ನೋಡಿ, ನಿಮ್ಮ ಎಸ್ ಸಿ ಬಂದವ್ರೆ, ಅವ್ನು ಯಾರೋ ವಿಶ್ವನಾಥ್ ಅವನು ಎಡಬಲ್ಲಿ ನಿಮ್ಮ ಎಸ್ ಸಿ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಕಟ್ ಮಾಡ್ತಾವ್ನೆ.
ಏ, ನಾನು ಹೇಳೋದು ಕೇಳ ನೀನು.
ನೋಡಿ, ಒಬ್ಬ ನಿಮ್ಮ ಎ ಡಬ್ಲ್ಯೂ ಡಬಲ್ ಚಾರ್ಜ್ ಕೊಟ್ಟಿದ್ದೀರಿ, ಫೋನ್ ಕಟ್ ಮಾಡ್ತಾವನೆ. ನಿಮ್ಮ ಎಸ್ ಸಿ ಜೊತೆ ಮಾತಾಡೋ ಕಡೆ ಅವ್ನು ಯಾರೋ ಈ ವಿಶ್ವನಾಥನನ್ನು ಇಂಥವ್ರು ಕಟ್ಕೊಂಡು ಏನ್ ಕೆಲಸ ಮಾಡ್ತೀರಿ? ನೋಡಿ, ನಿಮ್ಮ ಎಸ್ ಸಿ ಫೋನ್ ಹೇಳಿ ಮಾತಾಡ್ರಿ. ಎಸ್ ಸಿ ಅವ್ರೆ, ಕಟ್ ಮಾಡ್ತಾವ್ರೆ ಫೋನ್ ಅವನು. ಅಂತ ಕಟ್ಕೊಂಡು ಏನ್ ಕೆಲಸ ಮಾಡ್ತೀರಿ ನೀವು? ಏನ್ ಹೇಳ್ತೀಯ ಇದಕ್ಕೆ?
ಸರ್, ನಾಳೆ
ಏ ನಾಳೆ ಅಲ್ಲಯ್ಯ, ಈಗಾಗಿರೋದಕ್ಕೆ ಏನ್ ಹೇಳಿ ಕೇಳಿಯ ವಿಚಾರ ನಿಮ್ಗೆ ಗೊತ್ತೈತೆ. ಹತ್ತಿಷ್ಟೊಳಗಡೆ ಎಲ್ಲಾ ಸಿಲ್ಟ್ ಕ್ಲಿಯರ್ ಆಗಬೇಕು. ನಾವು ಇನ್ಸ್ಪೆಕ್ಷನ್ ಬರ್ತೀವಿ. ನಿಮ್ಮ ಎಸ್ ಸಿ ಅವರು ನಾವು ಇವತ್ತು ನಿಮ್ಮ ಡಬಲ್ ಇ ಹೇಳಿದ್ರು,
ಬನ್ನಿ ಸರ್. ಸರ್,
ಡಬಲ್ ಇ ಹೇಳೋದ ಸಂದರ್ಭದಲ್ಲಿ ಹ್ಞೂ ಅಂತ ಹೇಳಿದ್ರು. ಇವತ್ತು ಇನ್ಸ್ಪೆಕ್ಷನ್ಗೆ ಹೋದೋ ಹೋದ ಬಹುತೇಕ ಯಾವ ಒಂದೊಂದು ಎರಡು ಮೂರು ಕಡೆ ನೀರು ಫ್ಲೋ ಆಯ್ತಾ ಇತ್ತು, ಸಿಲ್ಟ್ ಎತ್ತಿಲ್ಲ ಅಲ್ಲೂ.
ಹಲೋ
ಇನ್ನೊಂದ್ ಕಡೆ ಎಗಜ್ ಒಗ್ಗಿಸ್ಕುಪ್ಪೆ ಅಂತ ಸಿಲ್ಟ್ ಎತ್ತರು ಎಲ್ಲ ಅಲ್ಲೇ ಬಿಟ್ಟವ್ರೆ. ಅಲ್ಲೂ ರಾಯರಣೆ ಅಂತ ಅಂದ್ಬಿಟ್ಟು ಸಂಪೂರ್ಣ ನೀರು ಹೋಗಿದೆ. ನೆನ್ನೆ ಐವತ್ತು ವರ್ಷ ರೈತರು ಹೋಗ್ಬಿಟ್ಟು ಕಟ್ಕೊಂಡು ಮುಂದಕ್ಕೆ ಸ್ವಲ್ಪ ನೀರು ತಂದವ್ರೆ, ಅಲ್ಲೂ ನೀರು ಬರ್ತಿರ್ಲಿಲ್ಲ. ಇನ್ನೊಂದು ಬೂಕನಕೆರೆ ಹೋಬ್ಳಿಗೆ ಹೋದ, ಒಂದ್ ಕೆನಲ್ಗೆ ಹೋದ, ಇನ್ನೂ ಐದಾರು ಕೆನಲ್ ಇದೆ, ಒಂದ್ ಕೆನಲ್ ಸಿಲ್ಟ್ ಎತ್ತಿಲ್ಲ, ನೀರು ಬಂದೇ ಇಲ್ಲ. ರೈತರು ಅಗೆ ಹಾಕೊಂಡವ್ರೆ, ನಾಟಿಗೆ ಹೇಳ್ಕೊಂಡವ್ರೆ. ಇವತ್ತು ನೀರಿಲ್ದೇನೆ ರೈತರ ಬಂದಂತ ಲೇಬರ್ ವಾಪಸ್ ಹೋಗವ್ರೆ. ಇವತ್ತು ನನ್ಗೆ ಒಬ್ಬ ಶಾಸಕನಿಗಾಗಿ ಪಾಪ ನಿಜವಾದ ರೈತರಲ್ಲಿ ಏನೇ ಇದ್ರೆ ಪ್ರಶ್ನೆ ಮಾಡಿದ್ರೆ ನನಗೆ ಅವ್ರಿಗೆ ಆನ್ಸರ್ ಮಾಡೋ ನೈತಿಕತೆ ಇರಲಿಲ್ಲ. ನನ್ಗೆ ನನ್ನ ಮೇಲೆ ನನಗೆ ಅಸಹ್ಯ ಆಯ್ತದೆ. ನಾನು ಅವ್ರ ಪಬ್ಲಿಕ್ಸ್ಗೆ ಏನು ಆನ್ಸರ್ ಮಾಡಲಿ, ರೈತರಿಗೆ ಏನು ಆನ್ಸರ್ ಆನ್ಸರ್ ಮಾಡಲಿ?
ಹಲೋ,
ನೋಡಿ, ನಿಮ್ಮ ಎಸ್ ಸಿ ಬಂದವ್ರೆ, ಅವ್ನು ಯಾರೋ ವಿಶ್ವನಾಥ್ ಅವನು ಎಡಬಲ್ಲಿ ನಿಮ್ಮ ಎಸ್ ಸಿ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಕಟ್ ಮಾಡ್ತಾವನೆ,
ಎಸ್ ಕೊಡ್ತೀನಿ ಮಾತಾಡ. ಏ, ನಾನು ಹೇಳೋದು ಕೇಳ ನೀನು.
ಕಟ್ ಮಾಡ್ತಾವನೆ. ಹಾ
ನೋಡಿ ಸರ್, ಸುಮ್ಮನೆ ರೈಟ್ ಸರ್, ಬಿಡಿ ಸರ್, ಬರ್ತೀನಿ ರೀ ಅಂತ ಕಥ ಹೊಡಿತಾರೆ.
ಕಟ್ ಮಾಡ್ದ ನೋಡಿ.
ನೋಡಿ, ಒಬ್ಬ ನಿಮ್ಮ ಎ ಡಬ್ಲ್ಯೂ ಡಬಲ್ ಚಾರ್ಜ್ ಕೊಟ್ಟಿದ್ದೀರಿ, ಫೋನ್ ಕಟ್ ಮಾಡ್ತಾವನೆ. ನಿಮ್ಮ ಎಸ್ ಜೊತೆ ಮಾತಾಡೋ ಕಡೆ ಅವ್ನು ಯಾರೋ ಈ ವಿಶ್ವನಾಥನನ್ನು ಇಂಥವ್ರು ಕಟ್ಕೊಂಡು ಏನ್ ಕೆಲಸ ಮಾಡ್ತೀರಿ? ಎಸ್ಟಿಮೇಟ್ ಮಾಡ್ಸ್ಬಿಟ್ಟು ಮಾಡಿಸ್ಕೊಳ್ಳೋದು ಯಾವಾಗಲ್ರಿ? ಅನ್ನ ಕಡೆ ಮೂರ್ನಾಲ್ಕು ತಿಂಗಳಾದ್ಮೇಲೆ.
ಸರ್ ನಮಸ್ಕಾರ.
ಈಗ ನೋಡಿ, ನಿಮ್ ಅಟ್ಲೀಸ್ಟ್ ಒಬ್ಬ I R officer ಬೆಲೆ ಇಲ್ವಾ? ಒಬ್ಬ ಎಮ್ ಎಲ್ ಎ ಬೆಲೆ ಇಲ್ವಾ? ಅವ್ನು ಯಾವ ಎ ಡಬಲ್ ಇ ಕತ್ತೆ ಮೇಯಿಸ್ತಾ ಇದ್ದಾನೆ ಅವನು. ನಿಮ್ ಜವಾಬ್ದಾರಿ ಅಲ್ವಾ ಅದು?
ಅಲ್ಲ ಸರ್, ಇನ್ಸ್ಪೆಕ್ಷನ್ ನೀವು ಕರೆದಿದ್ರೆ ನಾನು ಬರ್ತಿದ್ದೆ ಸರ್. ಕರೆದಿಲ್ವಲ್ಲ ಸರ್, ಅದಕ್ಕೆ.
ಕರಿಯೋದಲ್ಲ ರೀ, ಈಗ ಸಾಹೇಬ್ರು ನನ್ಗೊಬ್ಬನ ಕರೀತಾರೆ, ಎಲ್ಲಾರನು ಎ ಇ ಜೆ ಎಲ್ಲಾರನು
ಈಗ ಪ್ರೋಟೋಕಾಲ್ ಅದು ಅಂತ
ಒಬ್ರು ಎಸ್ ಸಿ ಬಂದ್ಮೇಲೆ ಎಂತ ಕರಿಬೇಕಪ್ಪ ನೀನ?
ಕರಿಯಕ್ಕಾಗತ್ತಾ?
ಒಬ್ರು ಎಸ್ ಸಿ ಸಿ ಬಂದ್ಮೇಲೆ ಯಾಕೆ ಕರಿಬೇಕಪ್ಪ ನೀನ?
ನೀವಲ್ಲ ಸರ್.
ನಿಮ್ ಡ್ಯೂಟಿ ಅಲ್ವೇನೆ ಅದು?
ಅವ್ರು ಯಾವ ಕಡೆ ಹೋಗ್ತಾರೆ ಅಂತ ನಮಗೆ ಗೊತ್ತಿರುತ್ತಾ?
ಒಬ್ರು ಏರ್ ಆಫೀಸರ್ ಅಲ್ವೇನ್ರಿ ಅವರು?
ಹೌದು ಸರ್.
ಫುಲ್ ಸ್ಟಾಫ್ ಇರಬೇಕು ಜೊತೆಗೆ.
ಫುಲ್ ಸ್ಟಾಪು ಪ್ರೋಟೋಕಾಲ್ ಪ್ರಕಾರ ಇರಬೇಕು.
ಗಾಡಿ ಇಲ್ವಾ ನಿಮಗೆ? ಹಾಂ ಸರ್, ನಿಮ್ಗೆ ಎ is J is ಇಲ್ವಾ? ಕರ್ಕೊಂಡು ಬರೋಕ್ಕೆ ಏನು ತೊಂದರೆ ನಿಮಗೆ?
ಎಲ್ಲಪ್ಪ ಅವರು, ಇವರೆಲ್ಲಪ್ಪ ನಿಮ್ಮ ಜೆ ಸಿ ಐಸ್ ನೋಡಿ, ಜೆ ಸಿ ಎಲ್ಲಿದ್ದಾರೆ?
ಎಲ್ಲ ಮನೇಲಿ ಇರ್ತಾರೆ ಸರ್.
ಮನೇಲಿ ಇರ್ತಾರೆ. ಈಗ ಅವರ ರಾಘವೇಂದ್ರಂಗೆ ಹಾಕಿ
ಮನೇಲಿ ದಿಮ್ರಂಗ ಅಂತ ಅಂದ್ಬಿಟ್ಟು ರೈತರು ಯಾಕಂದ್ರೆ ಹೊಡಿಲಿ ಎಮ್ ಎಲ್ ಎಗೆ.
ರಾಘವೇಂದ್ರನ್ ಫೋನ್ ಮಾಡಿದೆ ಸರ್.
ಬೇಡ ಈಗ ಸರ್, ನಾಳೆನೆ ಮಹೇಶ್ ಸರ್ ನಾಳೆ ಮಹೇಶ್ ರಿಲೀವ್ ಮಾಡ್ರಿ, ಅವ್ರಿಗೆ ಹಾಕ್ರಿ. ನಾಳೆ ಬೆಳಿಗ್ಗೆ ಹೋಗಿ ರಿಪೋರ್ಟ್ ಮಾಡ್ಕೊಬೇಕು.
ನಾನು ರಿಲೀವ್ ಅಲ್ಲ ಸರ್, ನಾನು ಡೆಪ್ಯುಟೇಷನ್ ಹಾಕ್ತಿದ್ದೀನಿ ಸರ್, ನೀವು ಹಾಕ್ಬೇಕು.
ನಾನು ಹಾಕಿದ್ದೀನಿ, ಅವ್ನು ರಾಘವೇಂದ್ರ ಹಾಕಿದ್ರೆ ಏನಂತ ನಾನು ಅವ್ನು ಹಾಕಿದ್ರೆ ಅವನು ಕಂ ಕೆಲಸ ಮಾಡುತ್ತಲ್ಲ ಕಂಪ್ಲೇಂಟ್ಸು
ಯಾರನ್ನ ಹಾಕಿದ್ರೆ ಸರ್? ರಾಘವೇಂದ್ರನ ಹಾಕಿದ್ರೆ ಇಲ್ಲ ಮಹೇಶನ್ ರಿಲೀವ್ ಮಾಡೋಣ
ನೋಡಿ ಯಾವ ಮಟ್ಟಕ್ಕೆ ಕೋರ್ಡಿನೇಷನ್.
ಇಲ್ಲ, ನಾ
ಲೆಕ್ಕ ಹಾಕೊಳ್ಳಿ ಸರ್. ನಾನು
ಒಬ್ಬ
ಮಾಡ್ತೀನಿ ಬಿಡಿ ಸರ್,
ನೋಟಿಸ್ ಕೊಟ್ಟು
ಎಸ್ ಸಿ ಅವ್ರ ಎದುರುಗಡೆ, ಎಮ್ ಎಲ್ ಎದುರುಗಡೆ ಕೋರ್ಡಿನೇಷನ್ ಹೆಂಗಿದೆ ನೋಡಿ ಇಲ್ಲಿ.
ನಾ ಮಾಡ್ತೀನಿ ನಾ ಮಾಡ್ತೀನಿ
ನೋಟಿಸ್ ಕೊಟ್ಟಿದ್ದೀನಿ ಸರ್ ನಾನು.
ಸರ್. ರಾಘವೇಂದ್ರನ್ ಹಾಕಿದ್ರೆ ಸರ್, ಮಹೇಶನ್ ಬಿಡು ಅಂತ ಹೇಳ್ತಿದ್ದಾರೆ ಸರ್. ನಾನು ಏನು ಮಾಡಲಿ ಸರ್?
ಆಯಿತು, ರಾಘವೇಂದ್ರನ್ ಕ್ಯಾನ್ಸಲ್ ಮಾಡಿ ಮಹೇಶಂದು ಹಾಕ್ತೀವಿ ನಾಳೆ.
ಸರ್ ನೋಟಿಸ್ ಕೊಟ್ಟರು ಅವ್ರು ಹೋಗ್ಲಿಲ್ಲ ಸರ್, ರಿಪೋರ್ಟ್ ಮಾಡ್ಕೊಂಡಿಲ್ಲ
ಅವ್ರನ್ನ ರಿಲೀವ್ ಮಾಡಿ ಅವ್ರು ಕೊಡಿ, ಅವ್ರು ಸ್ಟಾಫ್ ಕೊಡಿ. ಅವ್ರಿಗೆ ಸ್ಟಾಫ್ ಇಲ್ಲಂತೆ ಬರೋವಾಗ ಅದೇ ಹೇಳ್ತಾರೆ
ಅವ್ನು ರಾಘವೇಂದ್ರದ ಏನು ಸಮಸ್ಯೆ? ಹುಡುಗ ಅಲ್ವೇನ್ರಿ ಅವನು? ಕೈನ ಕೈಲ್ ಕಾಲು ಕುಂಟ ವಯಸ್ಸಾದನು.
ಸರ್. ಅದನ್ನೇ ನಾನು ಹೇಳಿದ್ದೀನಿ ಸರ್. ಅವ್ರು ಏನು ಹೇಳ್ತಾರೆ ಮತ್ತಂದ್ರೆ ನೋಟಿಸ್ ಕೂಡ ನೋಟಿಸ್ ಕೊಟ್ಟರು ರೋಸ್
ಸರ್. ಅವ್ರು ಹೇಳೋದು ಅಲ್ಲಿ ಬೌಕನ್ಕೆರೆನಲ್ಲಿ ಇದ್ದಾಗ ಹಿಂದೆ ಒಂದೇನೋ ಪ್ರಾಬ್ಲಮ್ ಆಗಿ ಒಂದು ಫೈಲ್ ಎಲ್ಲ ಬಿಲ್ಡಪ್ ಆಗಿದೆ ಅಂತ ಸರ್.
ಅವನ ಬಗ್ಗೆ ದೇವೇಗೌಡರಿಗೆ ಅಂತಲ್ಲ ಸರ್, ಅವನ ಬಗ್ಗೆ ಪರ್ಮನೆಂಟ್ ಆಗಿ ಒಂದು ಫೈಲ್ ಓಪನ್ ಮಾಡಿಬಿಟ್ಟಿದ್ದಾರೆ ಸರ್.
ಅವ್ನು ಮತ್ತೆ ಅಲ್ಲಿ ಬೇಡ ಸರ್, ಬೇರೆ ಎಲ್ಲಾದರೂ ಹಾಕಿ, ಬೇರೆ ಯಾರನ್ನಾರು ಕೊಡಿ. ಇಷ್ಟೊತ್ತು ನಾವು ಅದನ್ನೇ ಹೇಳ್ತಾ ಇದ್ರು ಮೇಡಮ್ಮು.
ಅವನ ಬಗ್ಗೆ ಒಳ್ಳೆ ಅಭಿಪ್ರಾಯ ಗಂಟೆ ಇಲ್ಲ ಸರ್. ಅವರು ಏನೋ ಅವ್ನ ಕೆಲಸನೂ ಮಾಡಕ ಮಾಡಲ್ಲ ಸರ್ ಅವರು ರಾಘವೇಂದ್ರ.
ಯಾರು? ಹ್ಞೂ, ವಾಪಸ್ ಕಳಿಸ್ಬಿಡ್ರಿ, ರಿಲೀವ್ ಮಾಡಿ ಕಳಿಸ್ರಿ ಅವನ್ನ.
ಈಗ ನೋಡಿ, ಇ ಆರ್ ಸಿಗೆ ಐವತ್ತೈದನೇ ಡಿಸ್ಟ್ರಿಬ್ಯೂಟರ್ ಅಲ್ಲ ಸರ್. ಈಗ ಈಗ ನನಗೆ ಐವತ್ತೈದನೇ ಡಿಸ್ಟ್ರಿಬ್ಯೂಟರ್ ಇ ಆರ್ ಸಿಗೆ ಇರಬೇಕಾಯ್ತು ಸರ್.
ಅವ್ನು ನಿಮ್ಮ ಎಮ್ ಡಿ ಅವ್ರು ಹೇಳಿದ್ರು ಹ್ಯಾಂಡ್ಸ್ ಕೊಡ್ತೀವಿ ಅಂತ ಅಂದ್ಬಿಟ್ಟು, ಮೂರ್ನಾಲ್ಕು ಹ್ಯಾಂಡ್ಸ್ ಶಾರ್ಟೇಜ್ ಅಂತ ಅಂದ್ಬಿಟ್ಟು.
ಹೌದು ಹೌದು,
ಎಮ್ ಎಲ್ ಎ ಡಿ ಇದೆ. ನೀವು ಅಲ್ಲಮ್ಮ ನೋಡಮ್ಮ, ನೀವು ಅಟ್ಲೀಸ್ಟ್ ಆಫೀಸ್ ನಿಮ್ಗೆ ಫೀಲ್ಡ್ ವರ್ಕ್ ಆಗಲ್ಲ, ಯಾವ್ದೋ ಟೆಕ್ನಿಕಲ್ ಸೆಕ್ಷನ್ ಹಾಕ್ಬಿಟ್ಕೋಬೇಕು. ಫೀಲ್ಡ್ ವರ್ಕ್ ಬಂದ್ಬಿಟ್ಟು ಇವಾಗ ಕೆಲಸ ಮಾಡೋಕ್ಕಾಯ್ತಲ್ಲ ಅಲ್ಲಿ.
ಟಿ ಎ ಡಿ ಆರ್.
ನಾವು ನಿಮ್ಮನ್ನ ಒಬ್ಬ ಲೇಡಿ ಮಾತಾಡಂಗಿಲ್ಲ, ಏನಿಲ್ಲ. ರೈತರು ಅಲ್ಲಿ ನೋಡಿ, ನಿಮ್ಮ ನಿಮ್ಮ ಎದುರುಗಡೆ ಪ್ರೆಸೆಂಟ್ ಕಂಡೀಷನ್ ಏನಿದೆ ಗೊತ್ತಿದೆ ನಿಮ್ಗೆ.
ಹೌದು
ಇಲ್ಲ ಕ್ರಮ ಆಗ್ಲಿ, ಸಸ್ಪೆಂಡ್ ಮಾಡಿ ಅವನ್ನ. ನೋಡಿ ನಿಮ್ಮ ಎಸ್ ಸಿ ಆರ್ ಫೋನ್ ಹೇಳಿ ಮಾತಾಡ್ರಿ ಎಸ್ ಸಿ ಅವ್ರೆ. ಕಟ್ ಮಾಡ್ತಾ ಇದ್ರೆ ಫೋನ್ ಅವನು ಅಂದ ಕಟ್ಕೊಂಡು ಎಲ್ಲಿ ಕೆಲಸ ಮಾಡ್ತೀರಿ ನೀವು?
ಸರ್, ನಮಸ್ತೆ ನಮಸ್ತೆ ಸರ್. ಬಿಡ್ತೀವಿ ಸರ್, ಬೆಳಗ್ಗೆ ಬಿಡ್ತೀವಿ. ಹ್ಞೂ ಸರ್, ಎರಡು ಮೂರು ಇಟಾಚಿ ಬಿಟ್ಟು ನಾಳೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀವಿ ಸರ್. ನಾವು ಮಾದೇವಣ್ಣ ಒಬ್ಬರು ಮಾತಾಡಿದ್ದೀವಿ. ಅವ್ನು ಎ ಡಬ್ಲ್ಯೂ ನೋಡಿ ಸರ್, ಸಾಹೇಬ್ರು ಬಂದು ಫೋನ್ ಮಾಡಿ ಬಾ ಇಲ್ಲಿ ಅಂದ್ರೂ ಬರ್ತಾ ಇಲ್ಲ ಅವನು. ಫೋನು ಇದು ಇವನು ಆನಂದ್ ಫೋನ್ ಮಾಡಿದ್ರೆ ಕಟ್ ಮಾಡ್ತಾನೆ, ನನಗೆ ಕೊಟ್ಟರೆ ಹಲೋ ಹಲೋ ಅಂದ್ಬಿಟ್ಟು ಇಟ್ಬಿಡ್ತಾನೆ. ಮಾಡ್ತೀನಿ ಸರ್. Yes sir. ಸರಿ ಸರ್, ಎಸ್ ಸರ್. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಹೌದು ಹೌದು ಹೌದು.
ಯಾವ ಮಟ್ಟಕ್ಕೆ ಭದ್ರತೆ ಐತೆ ನೋಡಿ ನಿಮ್ದು.
ಹ್ಞೂ, ಮಾಡ್ತೀನಿ ಸರ್. ಎಸ್ ಸರ್. ಸರಿ ಸರ್, ಎಸ್.
ರಿಪೋರ್ಟ್ ಹಾಕಿ ಅದನ್ನ ಎಡ ಮೇಲೆ.
ಹ್ಞೂ.
ಫೋನ್ ಹಾಕಿದ್ರೆ ಏನ್ ಮಾಡ್ತಾರೆ? ಟೆಂಪೋ ಬಿದ್ದೋಗದೆ, ಹೆಣ ಬಿದ್ದೋಗದೆ, ಈ ಕಾಲದ ಟೆಂಪೋ ಹೆಣ ಬಿದ್ದೋ ಎತ್ಕೊಳಕ್ಕಾಗಲ್ವೇ?
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು.
ಟೆಂಪೋ ಬಿದ್ದೋಗದೆ.
ಇನ್ನೂ ಆರು ತಿಂಗಳು ಓಕೆನಾ? ನಿಜನಾ ಇಲ್ವೋ ಹೇಳಿ. ಸರ್ ಬಂದಿರೋದಕ್ಕೆ ಬಂದಿದ್ದೀರಿ. ನಾವ್ ಯಾರೇ ಬಂದು ಒಂದ್ ನಿಮಿಷ ಸರ್, ಅದನ್ನೇ ಎಮ್ ಎಲ್ ಎ ಅವರು ಮಂಜಣ್ಣ ಅವ್ರು ಬಂದಿರೋದಕ್ಕೆ ಬಂದಿದ್ದೀರಿ.
ಏ ಏನಪ್ಪ ಆನಂದ್, ಏನ್ ಹೇಳ್ತೀಯ ಇದಕ್ಕೆ? ಏನ್ ಹೇಳ್ತೀಯ ಇದಕ್ಕೆ?
ಸರ್ ನಾಳೆ
ಏ ನಾಳೆ ಅಲ್ಲಯ್ಯ, ಈಗ ಆಗಿರೋದಕ್ಕೆ ಏನ್ ಹೇಳಿ ಕೇಳಿಯ.
ಮಾಡಿಸ್ಕೊಡ್ತೀನಿ ಸರ್. ಈಗ ಅದೇನು ಫಿಲ್ಟರ್ ಇದೆಲ್ಲ ತೆಗಿಸಿ ಮತ್ತೆ ನೀರು
ಈಗ ಆಗಿರೋದಕ್ಕೆ ಏನ್ ಹೇಳ್ತೀಯಾ? ನಾನು ಮೊದ್ಲು ಮೀಟಿಂಗ್ ಮಾಡಿದಾಗ ಒಂದು ವಾರದ ಎಂಟನೇ ತಾರೀಕಲ್ಲಿ ಮೀಟಿಂಗ್ ಮಾಡಿದೆ. ಹತ್ತು ದಿವಸ ಒಳಗಡೆ ಸಿಲ್ಟ್ ಎತ್ಬಿಟ್ಟು ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ನೀವು ಎಸ್ ಸಿ ನಾವು ಬರ್ತೀವಿ. ಒಂದ್ ವೇಳೆ ಎತ್ಸಿಲ್ಲ ಅಂದ್ರೆ ನಿಮ್ಮ ಮೇಲೆ ಕ್ರಮ ತಗೋಬೇಕಾಯ್ತು ಅಂದ್ಬಿಟ್ಟು ಎಸ್ ಸಿ ಅವ್ರಿಗೆ ಹೇಳಿದ್ದೀನಿ. ಎಸ್ ಸಿ ಅವರೇ ಏನ್ ಹೇಳ್ತೀರಿ ಈಗ ನಿಮ್ಮ ಆನಂದ್ ಮೇಲೆ? ಇಲ್ಲಿ ಬೂಕನಕೆರೆ ಬಂದು ಒಂದು ವಿಡಿಯೋ ಕಾಲ್ ಮಾಡ್ತೀವಿ, ಪಬ್ಲಿಕ್ ಇದ್ದ ಮಾತಾಡಿ. ನಾವು ಏನ್ ಆನ್ಸರ್ ಮಾಡ್ಲಿ ಇವ್ರಿಗೆ? ಒಬ್ಬ ಎಮ್ ಎಲ್ ಎ ಆಗಿ ನಾನು ಪಬ್ಲಿಕ್ಗೆ. ಈಗ ನಾಲ್ಕೈದು ವರ್ಷದಿಂದ ನೀರಿಲ್ಲ. ಈ ವರ್ಷ ಡ್ಯಾಮ್ ಡ್ಯಾಮ್ ತುಂಬುವೆ ಕೆನಲ್ ಇದು ಹೊಳೆ ನೀರು ಹೋಯ್ತೈತೆ. ಎಲ್ಲಾರು ಹೊಳೆ ನೀರು ಹೋಯ್ತಲ್ಲ ಅಂದ್ಬಿಟ್ಟು ಅಗೆ ಹಾಕೊಂಡವ್ರೆ. ಕನಿಷ್ಠ ಪಕ್ಷ ಸಿಲ್ಟ್ ಎತ್ಬಿಟ್ಟು ನೀರು ಕೊಡೋಕ್ಕಾಗಲ್ಲ ಅಂತಾರೆ. ಯಾಕೆ ಬೇಕು ಇಲಾಖೆ ಇದು? ನಿಮ್ ಇಂಜಿನಿಯರ್ಸ್ ಯಾಕೆ ಬೇಕು? ನಾನು ಏನ್ ನಾನು ಪಬ್ಲಿಕ್ ನಿಮ್ ಎಕ್ಕುಟ್ಟೋಗ್ಲಿ, ನಾನು ಪಬ್ಲಿಕ್ಸ್ ಏನು ಆನ್ಸರ್ ಮಾಡ್ಲಿ? ನಾನು ಎಂಟನೇ ತಾರೀಕು ಮೀಟಿಂಗ್ ಮಾಡಿ ನಿಮ್ಮ ಎಸ್ ಸಿ ಅವ್ರು ಕರ್ದಿ, ನೋಡಿ ಸರ್ ಇನ್ ಟೆನ್ ಡೇಸ್ ಐತೆ, ಟೆನ್ ಡೇಸಲ್ಲಿ ಎಲ್ಲ ಕಡೆ ಸಿಲ್ಟ್ ಎತ್ತ ಕೇಳಿ, ನೀನು ನಿಲ್ಸಿದ್ರು ಪರವಾಗಿಲ್ಲ, ಜನಗಳು ನಾನು ಬೈಕೊಂಡ್ರು ಪರವಾಗಿಲ್ಲ, ಸಿಲ್ಟ್ ಎತ್ತ ಕೇಳಿ, ಇನ್ ಟೆನ್ ಡೇಸ್ ಬಿಟ್ಕೊಂಡು ಇನ್ಸ್ಪೆಕ್ಷನ್ ಮಾಡೋಣ ಅಂತ ಹೇಳಿದೆ. ಎಂಟನೇ ತಾರೀಕು, ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಬಂದು ಇಪ್ಪತ್ತೆಂಟನೇ ತಾರೀಕು ಬಂದಿದ್ದೇನೆ. ಇವತ್ತು ಇಪ್ಪತ್ತು ದಿವಸ ಆದ್ಮೇಲೆ ಬಂದಿದ್ದೀನಿ ಇನ್ಸ್ಪೆಕ್ಷನ್ಗೆ ಅಂದ್ಬಿಟ್ಟು. ಬಹುತೇಕ ಎಲ್ಲ ಎಲ್ಲೂ ಒಂದು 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 ವಿಡಿಯೋ ಕಾಲ್ ಮಾಡ್ತೀವಿ ನೋಡಿ, ಸಿಲ್ಟೇ ಎತ್ತಿಲ್ಲ, ಸಿಲ್ಟೇ ಎತ್ತಿಲ್ಲ, ಪ್ರಯತ್ನವೂ ಮಾಡಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.